ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿ ಅವಲಿಗಖಿಲಾರ್ಥ. ಕೆಟ್ಟ ಮಾತುಗಳೆನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೆ ಕರುಣಾಳು. ಕರುಣಾಸಂಧಿಯಲ್ಲಿ ಈ ಹನ್ನೆರಡನೆಯ ಪದ್ಯದ ಚಿಂತನೆಯನ್ನು ನಾವು ಮಾಡ್ತಾ, ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿ ತನ್ನನೆ ಕೊಟ್ಟ ಅನ್ನುವ ಎರಡು ಸಾಲುಗಳ ಚಿಂತನೆ ಮಾಡ್ತಾ, ಪುಂಡಲೀಕನಿಗೆ ಪಾಂಡುರಂಗ ಅನುಗ್ರಹಿಸಿದ ದಿವ್ಯವಾದ ಚರಿತ್ರೆ, ಪಾಂಡುರಂಗನ ಕರುಣೆ ಹೇಗುಂಟು ಭಕ್ತರಲ್ಲಿ, ಅವನ ಭಕ್ತ ವಾತ್ಸಲ್ಯ ಅನ್ನುವುದು ಅನ್ನುವುದನ್ನು ಚಿಂತನೆ ಮಾಡಿದ್ದೇವೆ. ತಾನು ರಮಾಬ್ರಹ್ಮಾದಿ ದೇವತೆಗಳಿಂದ ಪೂಜಿತನಾದವ, ಸಾಕ್ಷಾತ್ ಪರಮಾತ್ಮ ಸಕಲ ಗುಣ ಸಂಪನ್ನ. ತಾನು ಬಂದಾಗ ತನಗೊಂದು ಇಟ್ಟಿಗೆ ಕೊಟ್ಟ ನಿಲ್ಲಕ್ಕೆ ಅಂತ ಕೋಪಗೊಳ್ಳಬೇಕಾಗಿತ್ತು. ನವರತ್ನ ಖಚಿತವಾದ ಮಂಟಪದಲ್ಲಿ ರತ್ನ ಸಿಂಹಾಸನದಲ್ಲಿ ನನ್ನನ್ನು ಕೂಡಿಸಿ ನಿತ್ಯ ರಮಾದೇವಿ ನನ್ನನ್ನು ಆರಾಧನೆ ಮಾಡುತ್ತಾ ಇದ್ದಾಳೆ. ಇಂತಹ ನಾನು ಬಂದಾಗ ಒಂದು ಸಾಮಾನ್ಯವಾದ ಇಟ್ಟಿಗೆಯನ್ನು ಕೊಟ್ಟ ನನಗೆ ಆಸನವಾಗಿ ಅಂತ ಪಾಂಡುರಂಗ ಪುಂಡಲೀಕನ ಮೇಲೆ ಸಿಟ್ಟು ಮಾಡಬೇಕಾಗಿತ್ತು. ಆದರೆ ಪಾಂಡುರಂಗ ದಯೆ ತೋರಿಸಿ ಅವನಿಗಾಗಿ ಆ ಇಟ್ಟಿಗೆಯ ಮೇಲೆ ನಿಂತ. ಕಾರಣ ಅವನ ಪ್ರಾಮಾಣಿಕತೆ, ಅವನ ಕರ್ತವ್ಯದಲ್ಲಿ ತಂದೆ ತಾಯಿಗಳ ಸೇವೆ ಮಾಡುವಲ್ಲಿ ಅವನಿಗೆ ಇರುವ ನಿಷ್ಠೆ, ಅದನ್ನು ನೋಡಿ ಪಾಂಡುರಂಗ ಅನುಗ್ರಹಿಸಿ ಅವನಿಗೆ ದಯೆ ತೋರಿಸಿ ಅವನ ಪ್ರಾರ್ಥನೆಯಂತೆ ತಾನು ಇಟ್ಟಿಗೆಯ ಮೇಲೆ ನಿಂತ ಅನ್ನುವ ಅವನ ಕರುಣೆಯ ಕಥೆಯನ್ನು ನಿನ್ನೆಯ ದಿನ ನಾವು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಇಂದು ಮತ್ತೊಂದು ಕಥೆ.
ಬಡ ಬ್ರಾಹ್ಮಣನ ಒಪ್ಪಿಡಿ ಅವಲಿಗಖಿಲಾರ್ಥ ಅಂತ ಜಗನ್ನಾಥದಾಸರು ಕುಚೇಲನಿಗೆ ಶ್ರೀಕೃಷ್ಣ ಅನುಗ್ರಹ ಮಾಡಿದ ಕಥೆಯನ್ನು ಸ್ಮರಣೆಗೆ ತಂದುಕೊಡ್ತಾರೆ. ಅದು ಕೂಡ ಹೀಗೆ ವಿಸ್ತೃತವಾಗಿರತಕ್ಕಂತಹ ಚರಿತ್ರೆ, ಅದು ತಿಳಿಯಬೇಕು. ಯಾಕೆ ಅವನು ಬಡವ, ಎಂತಹ ಬಡವ, ಬಡ ಬ್ರಾಹ್ಮಣನ ಅಂದರೆ ಯಾವ ಬಡತನ ಅವನಿಗಿತ್ತು, ಶ್ರೀಕೃಷ್ಣ ಅವನಿಗೆ ಯಾಕೆ ಒಲಿದ, ಅವರು ಕೊಟ್ಟ ಅವಲಕ್ಕಿಗೆ ಶ್ರೀಕೃಷ್ಣ ಯಾವ ರೀತಿ ಅನುಗ್ರಹ ತೋರಿಸಿದ, ಬಹಳ ಸ್ವಾರಸ್ಯಕರವಾದ ಕಥೆ. ನಮ್ಮ ಆಚಾರ್ಯರು ನಾವು ಚಿಕ್ಕವರಿರುವಾಗಿನಿಂದಲೂ ಇಂತಹ ರೋಚಕವಾದ ಶ್ರೀಕೃಷ್ಣನ ಪರಮಾತ್ಮನ ಕಾರುಣ್ಯದ ಕಥೆಗಳನ್ನು ನಮಗೆ ತಿಳಿಸಿ ಹೇಳಿದ ಪುಣ್ಯ. ನಂತರ ಅವರ ಅನುಗ್ರಹದಿಂದ ವಿಶೇಷವಾಗಿ ಭಾಗವತಾದಿ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದಾಗ ಅವರ ಅನುಗ್ರಹದಿಂದ ತಿಳಿದ ಕೆಲವು ಚಿಂತನೆಗಳನ್ನು ನಾನಿಂದು ಇಲ್ಲಿ ಸ್ಮರಿಸ್ತಾ ಆ ಚಿಂತನೆಯನ್ನು ನಿಮ್ಮ ಮುಂದೆ ಇಡುತ್ತಾ ಇದ್ದೇನೆ. ಶ್ರೀಕೃಷ್ಣನಿಗೆ ಒಬ್ಬ ಸ್ನೇಹಿತ. ಶ್ರೀಮದ್ ಭಾಗವತದಲ್ಲಿ ಈ ಪ್ರಸಂಗವನ್ನು ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಹೇಳ್ತಾರೆ. ಈ ಪ್ರಸಂಗದ ಸಂಯೋಜನೆ ಹಾಗುಂಟು. ಪರೀಕ್ಷಿತ ರಾಜ ಕೃಷ್ಣನ ವಿವಿಧವಾಗಿರತಕ್ಕಂತಹ ಲೀಲೆಗಳನ್ನು, ಅವನ ಮಾಹಾತ್ಮ್ಯಗಳನ್ನು, ಅವನ ಪೌರುಷದ ಕಥೆಗಳನ್ನು, ಅವನ ಕಲ್ಯಾಣದ ಕಥೆಗಳನ್ನೆಲ್ಲ ಶ್ರವಣ ಮಾಡಿ ಕಡೆಗೆ ಅಂತಾನೆ ಶುಕಾಚಾರ್ಯರ ಹತ್ರ, ಶ್ರೀಕೃಷ್ಣನ ಪ್ರತಿಯೊಂದು ವ್ಯಾಪಾರವೂ ಕೂಡ ಭಕ್ತರ ಮೇಲಿನ ಕರುಣೆಯಿಂದ, ಭಕ್ತ ವಾತ್ಸಲ್ಯದಿಂದ, ಭಕ್ತರಿಗಾಗಿ ಅವನು ಮಾಡತಕ್ಕಂತಹ ವ್ಯಾಪಾರಗಳು ಅತ್ಯದ್ಭುತವಾಗಿರತಕ್ಕಂತಹದ್ದಾಗಿದೆ. ಕಾರಣ, ಇನ್ನೊಂದು ಯಾವುದಾದರೂ ಅಂತಹ ಭಕ್ತ ವಾತ್ಸಲ್ಯದ ಕಥೆ, ಭಕ್ತರನ್ನು ದಯತೋರಿ ಉದ್ಧಾರ ಮಾಡಿದ ಮತ್ತೊಂದು ಕಥೆಯನ್ನು ನನಗಾಗಿ ಬಿತ್ತರಿಸರಿ ಅಂತ ಪರೀಕ್ಷಿತ ರಾಜ ಪ್ರಾರ್ಥನೆ ಮಾಡಿಕೊಂಡಾಗ ಶುಕಾಚಾರ್ಯರು ಹೇಳುವ ಕಥೆ ಕುಚೇಲ ಉಪಾಖ್ಯಾನ. ಈ ಕುಚೇಲ ಕೃಷ್ಣನ ಬಾಲ್ಯ ಸ್ನೇಹಿತ. ಶ್ರೀಕೃಷ್ಣ ತನ್ನ ಹನ್ನೊಂದನೆಯ ವಯಸ್ಸಿನಲ್ಲಿ ಉಪನಯನ ಮಾಡಿಕೊಂಡು ಉಜ್ಜಯಿನಿಯಲ್ಲಿರುವ ಸಾಂದೀಪಿನಿ ಋಷಿಗಳ ಆಶ್ರಮಕ್ಕೆ, ಗುರುಕುಲಕ್ಕೆ ಅಧ್ಯಯನಕ್ಕಾಗಿ ಬರ್ತಾನೆ ಬಲರಾಮನಿಂದ ಸಹಿತನಾಗಿ. ಆಗ ಆ ಸಾಂದೀಪಿನಿ ಗುರುಗಳಲ್ಲಿ ಅಧ್ಯಯನಕ್ಕಾಗಿ ಬಂದ ಬ್ರಾಹ್ಮಣ ಈ ಕುಚೇಲ.
ಇಬ್ಬರು ಅರವತ್ನಾಲ್ಕು ದಿನಗಳ ಕಾಲ ಒಂದೇ ಗುರುಗಳಲ್ಲಿ ಒಂದೇ ಆಶ್ರಮದಲ್ಲಿ ಕಾಲ ಕಳೆದವರು ಇವರು. ಹೀಗೆ ಕೃಷ್ಣನ ಬಾಲ್ಯ ಸ್ನೇಹಿತ. ಕೃಷ್ಣ ಅರವತ್ತು ನಾಲ್ಕು ದಿನದಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡು ಹೋದ ನಂತರದಲ್ಲಿ ಕುಚೇಲನಿಗೂ ಕೃಷ್ಣನಿಗೂ ಪರಸ್ಪರ ಭೇಟಿ ಇಲ್ಲ. ಕೃಷ್ಣನಿಗೆ ಈಗ ಹದಿನಾರು ಸಾವಿರದ ನೂರ ಎಂಟು ಜನ ಪತ್ನಿಯರು. ಅಷ್ಟು ವಿಸ್ತಾರವಾದ ಗೃಹಸ್ಥವನ್ನು ಅವನು ನಡೆಸ್ತಾ ಇದ್ದಾನೆ. ಕುಚೇಲನಿಗೂ ಮದುವೆ ಆಗಿದೆ, ಮನೆ ತುಂಬ ಮಕ್ಕಳಿದ್ದಾರೆ. ಆ ಕುಚೇಲನ ಬಗ್ಗೆ ಶುಕಾಚಾರ್ಯರು ಹೇಳುವಾಗ ಅಂತಾರೆ, ಅವನ ಜೀವನದ ಕ್ರಮ ಹೇಗಿತ್ತು ಅಂದರೆ, ಬ್ರಹ್ಮ ಬ್ರಾಹ್ಮಣೋ ಬ್ರಹ್ಮವಿತ್ತಮಃ ಅಂತ. ಮಹಾಜ್ಞಾನಿ, ಗುರುಕುಲವಾಸ ಮಾಡಿ ಅಧ್ಯಯನ ಮಾಡಿ ಬಂದ ಅಂದರೆ ತನ್ನ ಅಧ್ಯಯನದ ವಿದ್ಯೆಯನ್ನು ಉಪಜೀವನಕ್ಕಾಗಿ ಬಳಸಿದವನಲ್ಲ. ಅಧ್ಯಯನ ಮಾಡಿ ಗುರುಗಳ ಅನುಗ್ರಹದಿಂದ ಪಡೆದ ಆ ಜ್ಞಾನವನ್ನು ಕೇವಲ ಭಗವದ್ ಉಪಾಸನೆಗಾಗಿ ಬಳಸತಕ್ಕಂತಹ ಮಹಾ ಉಪಾಸಕ. ವೇದಾಧ್ಯಯನ ಮಾಡಿದವರಲ್ಲಿ, ವೇದಾರ್ಥ ತಿಳಿದವರಲ್ಲಿ ಬ್ರಹ್ಮವಿತ್ತಮಃ ಬಹಳ ಎತ್ತರದಲ್ಲಿದ್ದಾನೆ. ಅಂತಹ ವೇದೋಕ್ತವಾದ ಭಗವಂತನ ಮಹಿಮೆಯನ್ನು ತಿಳಿದು ಭಗವಂತನನ್ನು ಉಪಾಸನೆ ಮಾಡತಕ್ಕಂತಹ ಮಹಾಜ್ಞಾನಿ ಕುಚೇಲ ಅಂದರೆ ಬರೀ ಬಡವ ಅಲ್ಲ. ಅವನಿಗೆ ಲೌಕಿಕವಾದ ಸಂಪತ್ತಿನ ಬಡತನ ಇರಬಹುದು, ಆದರೆ ಅಪಾರವಾದ ಜ್ಞಾನ ಸಂಪತ್ತು ಅವನಲ್ಲಿ. ಭಗವಂತ ಜ್ಞಾನ ಸಂಪತ್ತನ್ನು ನೋಡ್ತಾನೆ. ಜ್ಞಾನಿ ಪ್ರಿಯತಮೋ ಮತಃ ಅಂತಾನೆ ಕೃಷ್ಣ. ಅದಕ್ಕೋಸ್ಕರವಾಗಿ ಇಂತಹ ಮಹಾಜ್ಞಾನಿಯಾಗಿ ಕೃಷ್ಣನಿಗೆ ಅತ್ಯಂತ ಪ್ರಿಯನಾಗಿರತಕ್ಕಂತಹ ಬ್ರಾಹ್ಮಣ, ಇವನ ಜೀವನದ ಕ್ರಮ ಏನು ಅಂದರೆ, ಯದೃಚ್ಛಯೋಪಪನ್ನೇನ ವರ್ತಮಾನೋ ಗೃಹಾಶ್ರಮಿ. ದೇವರು ಅವತ್ತು ಏನು ಕೊಟ್ಟನೋ ಅದರಿಂದ ಸಂತೋಷದ ಜೀವನ ಮಾಡುವುದು. ಏನು ಬಂದರೆ ಅಷ್ಟು, ಅಷ್ಟರಲ್ಲೇ ಸಂತೋಷದ ಜೀವನ ಮಾಡುವುದು. ಸಾಲಿಲ್ಲ ಅನ್ನೋ ಹಂಗಿಲ್ಲ, ನಾಳೆಗೆ ಹೇಗೆ ಎಂಬ ಚಿಂತೆ ಇಲ್ಲ. ಇದೆಲ್ಲ ಪ್ರಾಚೀನ ಕಾಲದಿಂದ ಇಂತಹ ಜೀವನ ಕ್ರಮವನ್ನು ಜ್ಞಾನಿಗಳು ಹಾಕ್ಕೊಂಡು ಬಂದಿದ್ದಾರೆ. ಬಂದಷ್ಟರಲ್ಲೇ ಬಾಳಿಕೋ ಅಂತ ನಮ್ಮ ಜ್ಞಾನಿಗಳು, ದಾಸರು ಕೂಡ ಅನೇಕ ಕಡೆಗೆ ಹೇಳಿದ್ದುಂಟು. ಸಾಲ ಮಾಡಲಿ ಬೇಡ, ಸಾಲದೆಂದೆನ ಬೇಡ, ನಾಳೆಗೆ ಹೇಗೆಂಬ ಚಿಂತೆ ಬೇಡ. ವಿಜಯದಾಸರು ಮೋಹನದಾಸರಿಗೆ ಅನುಗ್ರಹಿಸಿ ಮಾತನಾಡುವಾಗ ಹೇಳುವ ಮಾತು ಇದೆ. ಚಿಂತೆ ಇಲ್ಲದೆ ದೇವರು ಏನು ಕೊಟ್ಟರೆ ಅದರಲ್ಲಿ ಸಂತೋಷದ ಜೀವನವನ್ನು ತಾವು ಮಾಡತಕ್ಕಂತಹ ಕ್ರಮ. ಹೀಗೆ ಜೀವನ ಮಾಡಿದವ. ಕಾರಣ ಲೌಕಿಕವಾಗಿ ದಾರಿದ್ರ್ಯ, ಉಡಲಿಕ್ಕೆ ಸರಿಯಾದ ಬಟ್ಟೆ ಇಲ್ಲ. ಅವನಿಗೆ ತಂದೆ ತಾಯಿಗಳೇನು ಕುಚೈಲ ಅಂತ ಹೆಸರು ಇಟ್ಟಿರ್ಲಿಕ್ಕಿಲ್ಲ. ಯಾಕೆ ಅಂದರೆ ಕುಚೈಲ ಅಂದ್ರೆ ಏನು ಗೊತ್ತಾ? ಚೈಲ ಅಂದರೆ ಬಟ್ಟೆ, ಕುಚೈಲ ಅಂದರೆ ಹರಕು ಬಟ್ಟೆಯವ ಅಂತ. ಯಾವ ತಂದೆಗಳು ತಂದೆ ತಾಯಿಗಳು ಇಂತಹ ಹೆಸರಿಡಲ್ಲ. ಅವನು ಯಾವಾಗಲೂ ಹರಕು ಬಟ್ಟೆ ಉಡ್ತಾ ಇದ್ದ, ಅದಕ್ಕಾಗಿ ಪ್ರಯತ್ನ ಇಲ್ಲ ಅವನಲ್ಲಿ. ಹಾಗಾಗಿ ಹರಕು ಬಟ್ಟೆ ಉಡುವ ಅವನನ್ನು ನೋಡಿ ಸಮಾಜ ಅವನನ್ನು ಜ್ಞಾನಿ ಅಂತ ಗುರುತಿಸಲಿಲ್ಲ, ಹರಕು ಬಟ್ಟೆಯವ ಅಂತ ಗುರುತಿಸಿತು, ಕುಚೈಲ ಅಂತ ಕರೆಯಿತು. ಇವನಿಗೊಬ್ಬ ಹೆಂಡತಿ ಇದ್ದಾಳೆ, ಅವಳ ಹೆಸರು ಸುಕ್ಷಾಮ ಅಂತ. ಅವಳ ಹೆಸರು ಹಾಗೇನೆ. ತಂದೆ ತಾಯಿಗಳು ಯಾರು ಸುಕ್ಷಾಮ ಅಂತ ಹೆಸರು ಇಡಲ್ಲ. ಸುಕ್ಷಾಮ ಅಂದ್ರೆ ಏನು ಅರ್ಥ, ಹೆಸರು ಅರ್ಥ ಗೊತ್ತಾ? ಸುಕ್ಷಾಮ ಅಂದರೆ ಸುತ್ತು ಅಂದರೆ ಹಸಿವು, ಹಸಿವಿನಿಂದ ಬಳಲಿ ಬೆಂಡಾದವಳು ಅಂತ, ಸೊರಗಿ ಹೋದವಳು ಅಂತ. ಹೊಟ್ಟೆ ತುಂಬ ಊಟ ಇಲ್ಲ, ಒಂದು ಹಿ ಎರಡು ಹಿಡಿ ಹಿಟ್ಟು ಸಿಕ್ಕರೆ ಅಷ್ಟೇ, ಸ್ವಲ್ಪ ಏನಾದರೂ ಧಾನ್ಯ ಸಿಕ್ಕರೆ ಅವತ್ತಿಗೆ ಅಷ್ಟೇ, ಹೊಟ್ಟೆ ತುಂಬ ಊಟ ಸಿಕ್ಕಿತು ಅಂತಿಲ್ಲ. ಹಾಗಾಗಿ ಹಸಿವಿನಿಂದ ಬಳಲಿ ಬೆಂಡಾದವಳು ಅನ್ನುವ ಅರ್ಥದಲ್ಲಿ ಸುಕ್ಷಾಮ ಅಂತ ಕರೀತಿದ್ರು ಅವಳನ್ನು. ಇದು ಸಮಾಜ ಜ್ಞಾನಿಗಳನ್ನು ಗುರುತಿಸುವ ರೀತಿ. ಜ್ಞಾನ ಮಹಾಜ್ಞಾನಿ ಇವನು, ಇವನ ರಕ್ಷಣೆಯ ಜವಾಬ್ದಾರಿ ಸಮಾಜದ್ದು ಅಂತ ಜ್ಞಾನಿ ಅಂತ ಅವನನ್ನು ಕಾಣಲೇ ಇಲ್ಲ. ಹರಕು ಬಟ್ಟೆಯ ಅಂತ ಅವನನ್ನು ಕರೆದರು, ಹಸಿವಿನಿಂದ ಬಳಲಿರುವಳು ಅಂತ ಅವನ ಹೆಂಡತಿಯನ್ನು ಕರೆದರು ಸುಕ್ಷಾಮ ಅಂತ. ಆದರೆ ನನಗೆ ಬಡತನ ಇದೆ, ಒಂದು ದಿನವೂ ಹೊಟ್ಟೆ ತುಂಬ ಊಟ ಮಾಡಲಿಲ್ಲ ಅನ್ನೋ ಅನ್ನುವ ಆಲೋಚನೆ ಎಂದೂ ಅವರಿಬ್ಬರಿಗೂ ಬಂದದ್ದಿಲ್ಲ. ಸುಖವಾಗಿದ್ದಾರೆ, ಎಂದೂ ಚಿಂತೆ ಮಾಡಿದೆ ಬರಲ್ಲ. ಇವತ್ತು ದೇವರ ಮನಸ್ಸಿಗೆ ಇಷ್ಟು ಬಂತು ಸಾಕು, ಇವತ್ತು ದೇವರು ನಮ್ಮನ್ನು ಹೀಗಿಡಬೇಕಂದುಕೊಂಡಿದ್ದಾನೆ, ಹೀಗಿದ್ರಾಯ್ತು ಅಂತ ಸಂತೋಷದ ಜೀವನ ಮಾಡಿದವರು, ಎಂದೂ ಚಿಂತೆ ಮಾಡಿದವರಲ್ಲ, ಆಲೋಚನೆ ಮಾಡಿದವರಲ್ಲ, ನಮಗೇನು ಸಿಗಲಿಲ್ಲ ಅಂತ ದುಃಖ ಮಾಡಿದವರಲ್ಲ. ಇಂತಹ ಒಂದು ವಿಚಿತ್ರವಾದ ಜೀವನವನ್ನು ಮಾಡಿದ ಮಹಾಜ್ಞಾನಿ ಅವನು ಕುಚೈಲ. ಹೀಗಿರುವಾಗ ಮನೆ ತುಂಬ ಮಕ್ಕಳವನಿಗೆ ದೈವ ಭಾಗ್ಯ. ಆ ಹೆಂಡತಿ ಸುಕ್ಷಾಮ ಒಮ್ಮೆ ಕುಚೈಲನಿಗೆ ಹೇಳ್ತಾಳೆ, ಸ್ವಾಮಿ, ನಿಮಗೆ ಶ್ರೀಕೃಷ್ಣ ದ್ವಾರಕಾಧೀಶ ಬಾಲ್ಯ ಸ್ನೇಹಿತ, ಒಮ್ಮೆ ಕೃಷ್ಣನ ದರ್ಶನಕ್ಕೆ ನೀವು ದ್ವಾರಕೆಗೆ ಹೋದರೆ, ಅವನ ದರ್ಶನ ಪಡೆದು ಬಂದರೆ ನಮ್ಮ ದಾರಿದ್ರ್ಯ ಎಲ್ಲ ಹಿಂಗುತ್ತದೆ. ಒಮ್ಮೆ ಕೃಷ್ಣನ ದರ್ಶನಕ್ಕೆ ದ್ವಾರಕೆಗೆ ಹೋಗಿ ಬನ್ರಿ.
ಕುಚೇಲ ನಗುತ್ತಾನ ಮಾತು ಕೇಳಿ. ಹಾಗೆಲ್ಲ ಅಲ್ಲ, ನಾನು ಅಲ್ಲಿ ಹೋಗಿ ಕೃಷ್ಣನ ದರ್ಶನ ಮಾಡಿ ನಾನು ದರಿದ್ರ ಇದ್ದೀನಿ ಅಂತ ಹೇಳಬೇಕಾ? ನಾನು ದರಿದ್ರ ಇದ್ದೀನಿ ಅಂತ ಹೇಳಿದ ಮೇಲೆ ಕೃಷ್ಣನಿಗೆ ನಾನು ದರಿದ್ರ ಅಂತ ಗೊತ್ತಾಗ್ತದೆ? ಏನಿಲ್ಲ, ನಮಗೆ ದಾರಿದ್ರ್ಯ ಕೊಟ್ಟವನೇ ಅವನು. ಹಾಗಾಗಿ ನಾನು ಅವನಲ್ಲಿ ದಾರಿದ್ರ್ಯ ಪರಿಹಾರಕ್ಕಾಗಿ ಹೋಗೋದಲ್ಲ. ನನ್ನ ದಾರಿದ್ರ್ಯ ಪರಿಹಾರ ಮಾಡುವಂಥ ದೇವರಲ್ಲಿ ನಾನು ಕೇಳೋಲ್ಲ. ನಮ್ಮ ಗುರುಗಳ ಶಾಸನ ಇದು. ಭಗವಂತನಲ್ಲಿಯೂ ಕೂಡ ಯಾವ ಕಾಲಕ್ಕೂ ಏನನ್ನೂ ಬಯಸದೆ ಜೀವನ ಮಾಡುವುದು. ಭಗವಂತನಲ್ಲಿ ಬಯಸೋದಾದರೆ ಭಗವಂತನ ಪಾದದಲ್ಲಿ ನಿರಂತರವಾದ ಭಕ್ತಿ, ಭಗವಂತನ ಅಪಾರವಾದ ಪ್ರೀತಿ, ಭಗವಂತನ ವಿಷಯಕವಾದ ಜ್ಞಾನ. ಭಗವಂತನಲ್ಲಿ ಬಯಸೋದಾದರೆ ಇದು ಮೂರು ಮಾತ್ರ. ಇದರ ಹೊರತು ಮತ್ತೆ ಯಾವುದನ್ನು ಭಗವಂತನಲ್ಲಿ ಬಯಸಬಾರದು ಅಂತ ನಮಗೆ ಗುರುಗಳ ಸಂದೇಶ. ಕಾರಣ ಅದಕ್ಕಾಗಿ ನಾನು ಕೃಷ್ಣನ ದರ್ಶನಕ್ಕೆ ಹೋಗಲ್ಲ. ಇರಲಿ, ಕೃಷ್ಣ ಕೊಡ್ತಾನೆ, ಕೊಟ್ಟಾನು, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಸುಖವಾಗಿದ್ದೇವಲ್ಲ, ಇರೋಣ, ಹೀಗೆ ಇರೋಣ, ದೇವರು ಸುಖವಾಗಿಡ್ತಾನೆ. ಆ ತಾಯಿಗೆ ತನ್ನ ಚಿಂತೆ ಇಲ್ಲ. ಮಕ್ಕಳು ಹಸಿದಾಗ ಅಮ್ಮ ಅಂತ ಕೂಗಿ ಬರ್ತಾವೆ. ಹಸಿದು ಬಂದ ಮಕ್ಕಳಿಗೆ ಏನಾದರೂ ಕೊಡಬೇಕು ಅಂದರೆ ಮನೆಯಲ್ಲಿ ಏನಿಲ್ಲ, ಹೊಟ್ಟೆ ತುಂಬುವಷ್ಟು ಕೊಡಲಿಕ್ಕಂತೂ ಇಲ್ಲ, ಸ್ವಲ್ಪ ಹಸಿವು ಹಿಂಗುವಷ್ಟಾದರೂ ಏನಾದರೂ ಕೊಡಬೇಕಂದ್ರೆ ಒಮ್ಮೊಮ್ಮೆ ಇರಲಿಕ್ಕಿಲ್ಲ. ಇದು ತಾಯಿಯ ಸಂಕಟ. ಹಾಗಾಗಿ ಗಂಡನ ಮುಂದೆ ಹೇಳ್ಕೊತಾಳೆ. ಗಂಡನಕ್ಕೂ ಹೇಳ್ತಾನೆ, ಯಾವ ಉದ್ವಿಗ್ನತೆ ಇಲ್ಲ, ಕೃಷ್ಣ ಇದ್ದಾನೆ. ಒಂದೇ ಮಾತವನದು, ಕೃಷ್ಣ ಇದ್ದಾನೆ. ಕಷ್ಟ ಬಂದಾಗ ಕೃಷ್ಣ ಎನ್ನಬಾರದೆ, ಕೃಷ್ಣ ಎಂದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ ಶ್ರೀಕೃಷ್ಣಾಯ ನಮಃ ಜಪ ಮಾಡ್ರಿ, ಶ್ರೀಕೃಷ್ಣನಿಗೆ ಶರಣಾಗತಿ ಹೊಂದ್ರಿ, ಕೃಷ್ಣ ಅನುಗ್ರಹಿಸ್ತಾನೆ, ಕೃಷ್ಣ ಕೊಟ್ಟಾನು, ಕೃಷ್ಣ ಸ್ಮರಣೆ ಮಾಡ್ರಿ, ಹೀಗೆ ತಿಳಿಸಿ ಹೇಳುವವ. ಪಾಪ ತಾಯಿ ಈ ಮಾತಿಗೆ ಏನು ಉತ್ತರ ಕೊಡಬೇಕು ಗೊತ್ತಾಗದೆ ಅವರನ್ನು ಸಹಕರಿಸಿ ಸಹಧರ್ಮಿಣಿಯಾಗಿ ತಾನು ಅಂಥದ್ದೇ ಜೀವನ ಮಾಡಲಿಕ್ಕೆ ಒಪ್ಪಿಬಿಟ್ಟಿದ್ದಾಳೆ. ಮೇಲೆ ಮೇಲೆ ಆ ದುಃಖ, ಸಾಂಸಾರಿಕ ಮಕ್ಕಳ ಚಿಂತೆ, ಆ ದುಃಖದಿಂದ ಎರಡು ಮೂರು ಸಲ ದ್ವಾರಕೆಗೆ ಹೋಗ್ಲಿಕ್ಕೆ ಪ್ರೇರಣೆ ಕೊಡ್ತಾಳೆ ಸುಕ್ಷಾಮ ಕುಚೈಲನಿಗೆ. ಕಡೆಗೊಮ್ಮೆ ಕುಚೈಲ ಅಂದ, ನಾನು ಕೇಳಲಿಕ್ಕಾಗಿ ಹೋಗಬೇಕಾಗಿಲ್ಲ, ಕೃಷ್ಣನ ದರ್ಶನವೇ ಒಂದು ದೊಡ್ಡ ಭಾಗ್ಯ, ಕೃಷ್ಣ ದರ್ಶನ ಮಾಡುವುದರಲ್ಲಿ ಏನು ತಪ್ಪು, ಹೋಗಬಹುದಲ್ಲ. ಹೆಂಡತಿ ಹೇಳಿದರು ನನಗೆ ಯಾಕೆ ಈ ಎಚ್ಚರ ಹುಟ್ಟಲಿಲ್ಲ, ಅವಶ್ಯವಾಗಿ ಕೃಷ್ಣ ದರ್ಶನಕ್ಕಾಗಿ ದ್ವಾರಕೆಗೆ ಹೋದರಾಯ್ತು, ನಾನೇನು ಬಯಸದೇ ಇದ್ರೆ ಆಯ್ತು ಅಂತ ಹೀಗೊಮ್ಮೆ ಹೆಂಡತಿಯ ಮಾತಿನಿಂದ ಪ್ರಭಾವಿತನಾದ ಕುಚೈಲ ತಾನು ದ್ವಾರಕೆಗೆ ಹೋಗುವುದಾಗಿ ನಿರ್ಣಯಿಸ್ತಾನೆ. ಆಗ ಅವನಿಗೆ ಇನ್ನೊಂದು ಚಿಂತೆ, ಕೃಷ್ಣ ದರ್ಶನಕ್ಕೆ ಬರೀ ಕೈಯಲ್ಲಿ ಹೇಗೆ ಹೋಗಬೇಕು, ಏನಾದರೂ ಉಡುಗೊರೆ ತಗೊಂಡು ಹೋಗಬೇಕಲ್ವ? ದೇವರ ದರ್ಶನಕ್ಕೆ, ರೋಗಿಗಳ ಭೇಟಿಗೆ, ಚಿಕ್ಕ ಮಕ್ಕಳನ್ನು ನೋಡಲಿಕ್ಕೆ ಬರೀ ಕೈಯಲ್ಲಿ ಹೋಗುವ ಸಂಪ್ರದಾಯ ಇಲ್ಲ. ಹಾಗಾದರೆ ಕೃಷ್ಣ ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ಏನಾದರೂ ಉಡುಗೊರೆ ಒಯ್ಯಬೇಕಲ್ಲ. ಸುಕ್ಷಾಮಳನ್ನು ಕೇಳ್ತಾನೆ, ನಾನು ಕೃಷ್ಣ ದರ್ಶನಕ್ಕೆ ಹೋಗ್ತೇನೆ ನಿನ್ನೆ ಮಾಡ್ತೀನಿ ಅಂತ, ಆದರೆ ನನಗೆ ತಗೊಂಡು ಹೋಗ್ಲಿಕ್ಕೆ ಏನು ಉಡುಗೊರೆ ಉಂಟು? ಅವನು ಕೃಷ್ಣ ದರ್ಶನಕ್ಕೆ ಹೋಗ್ತೇನೆ ಅಂದದ್ದೇ ಸಂತೋಷ ಆಗಿತ್ತು ಸುಕ್ಷಾಮಾಳಿಗೆ. ನಾನು ತಂದು ಕೊಡ್ತೇನೆ ಉಡುಗೊರೆ ಅಂತ ಐದು ಮನೆಯಲ್ಲಿ ಭಿಕ್ಷೆ ಬೇಡಿ ಬಂದ ನಾಲ್ಕು ಹಿಡಿ ಅವಲಕ್ಕಿಯನ್ನು ತಗೊಂಡ್ಬರ್ತಾಳೆ. ನಾಲ್ಕು ಹಿಡಿ ಅವಲಕ್ಕಿ, ಅದನ್ನು ಕಟ್ಟಿಕೊಡ್ಲಿಕ್ಕೆ ಸರಿಯಾದ ಬಟ್ಟೆ ಇಲ್ಲ. ಇದ್ದ ಹರಕು ವಸ್ತ್ರವನ್ನು ಎಂಟು ಮಡಿಕೆ ಮಡಿಸಿ ಅದರಲ್ಲಿ ಅವಲಕ್ಕಿಯನ್ನು ಕಟ್ಟಿ ತನ್ನ ಗಂಡ ಹೋಗ್ತಾನೆ ಕೃಷ್ಣ ದರ್ಶನಕ್ಕೆ. ತನ್ನ ಈ ದಾರಿದ್ರ್ಯ ಪರಿಹಾರವಾಗುವ ಕಾಲ ಬಂತು ಅಂತ ಸಂತೋಷದಿಂದ ಅವಲಕ್ಕಿಯ ಗಂಟನ್ನು ನಾಲ್ಕು ಹಿಡಿ ಅವಲಕ್ಕಿ ಕಟ್ಟಿಕೊಟ್ಟಿದ್ದ. ಸಂತೋಷದಿಂದ ಕುಚೈಲ ದ್ವಾರಕೆಗೆ ಬರ್ತಾನೆ. ದ್ವಾರಕೆಯಲ್ಲಿ ಕೃಷ್ಣನನ್ನು ಕಾಣ್ತಾನೆ. ಹೇಗೆ ಕಂಡ? ಕೃಷ್ಣ ಕುಚೈಲನನ್ನು ಯಾವ ರೀತಿಯಾಗಿ ಉಪಚರಿಸಿದ, ಆ ಉಪಚರಿಸಿದ ಬಗೆಯಿಂದ ಕುಚೈಲನಲ್ಲಿ ಆದ ಸಂತೋಷ ಸಂಕೋಚಗಳು ಎಂಥದ್ದು, ಅದೆಲ್ಲ ಬಹಳ ಆಶ್ಚರ್ಯಕರವಾದ ಚರಿತ್ರೆ ಅದು. ಶುಕಾಚಾರ್ಯರು ವಿಸ್ತಾರವಾಗಿ ಹೇಳಿದ್ದಾರೆ. ನಾಳೆ ಮತ್ತೆ ಕುಚೇಲ ದ್ವಾರಕೆಗೆ ಬಂದ ಆ ಚಿಂತನೆಯನ್ನು ಮುಂದುವರಿಸೋಣ. ಶ್ರೀಕೃಷ್ಣ ಅರ್ಪಣಮಸ್ತು.